ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ಗಬ್ಬೂರಿನ ಸ್ಟಾರ್ ಗಾರ್ಡನ್ನಲ್ಲಿ 33ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ಸಮ್ಮೆಳನ ನಡೆಸಲಾಯಿತು. ವಿಷಯ ತಿಳಿಯೋಣ. ದಿನಾಂಕ 09062024 ರಂದು ಫೆಡರೇಷನ್ ಆಫ್ ಕರ್ನಾಟಕ ಲಾರಿ ಮಾಲೀಕರ ಸಂಘ ಬೆಂಗಳೂರು ಇದರ 33ನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ ಮತ್ತು ರಾಜ್ಯ ಮಟ್ಟದ ಲಾರಿ ಮಾಲೀಕರ ಹಾಗೂ ಟ್ರಾನ್ಸ್ಪೋರ್ಟ್ನವರ ಸಮ್ಮೇಳನ ಮಾಡುತ್ತಿರುವ ಕುರಿತು. 2 ದಿನಾಂಕ 24052024 ರಂದು Hubballi Dharwad bypass road Nandi highway toll ಸಂಗ್ರಹ ಅವಧಿ ಮುಕ್ತಾಯ. 3 ವಾಹನಗಳಿಗೆ ಎ ಚಲ್ಲನ್ ಮತ್ತು ಬ್ಲ್ಯಾಕ್ಲಿಸ್ಟ್ ಮಾಡುತ್ತಿರುವ ಕುರಿತು. 4 ಸರಕು ಸಾಗಾಣಿಕೆ ವಾಹನಗಳಿಗೆ ಜಿಪಿಎಸ್ ಮತ್ತು ಪಾನಿಕ್ ಬಟನ್ ಅಳವಡಿಕೆ ಕಡ್ಡಾಯ ಕುರಿತು. 5 ಜಿಎಸ್ಟಿ ಇಂದ ವಾಹನ ಮಾಲೀಕರಿಗೆ ತೊಂದರೆ ಆಗುತ್ತಿರುವ ಕುರಿತು. 6 ಹಮಾಲಿ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ವೆಚ್ಚ ಅನ್ಯಾಯವಾಗಿ ಲಾರಿ ಮಾಲೀಕರಿಂದ ವಸೂಲಿ ಮಾಡುತ್ತಿರುವ ಕುರಿತು. 7 ವೇ ಸೈಡ್ ಅಮ್ಯುನಿಟಿ ಸ್ಥಾಪಿಸುವ ಕುರಿತು. 8 ಟೋಲ್ ಸಂಗ್ರಹ. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಆಯ್ತು ಮೀಟಿಂಗ್ 33, ಇವತ್ತು 33ನೇ ವರ್ಷದ ಜನರಲ್ ಬಾಡಿ ಮೀಟಿಂಗ್ ಇದು.
ಸರ್ಕಾರಕ್ಕೆ ಏನು ನೀವು ಮನವಿ ಇಡಕ್ಕೆ ಇಷ್ಟ, ಏನು ಇದು ಮಾಡಿ ತೊಂದರೆಗಳು ಏನಿದಾವೆ?
ತೊಂದರೆಗಳು ತುಂಬಾನೇ ಇದಾವೆ. HSRPC ಹಳೆ ಗಾಡಿಗಳಿಗೆ ನಂಬರ್ ಪ್ಲೇಟ್ ಹೇಳ್ತಾ ಇದ್ದಾರಲ್ಲ, ಅಲ್ಲಲ್ಲ, ಒಂದು ನಿಮಿಷ, HSRPC number plate ಬೇರೆ ಸ್ಟೇಟಲ್ಲಿ ಹಳೆ ಗಾಡಿಗೆ ಇಲ್ಲ, ನಮ್ಮ ಸ್ಟೇಟಲ್ಲಿ ಎಲ್ಲ ಗಾಡಿಗೂ ಇದೆ. ಅದರಿಂದ ಅದನ್ನೆಲ್ಲ ಬೇರೆ ಸ್ಟೇಟ್ಗಳಲ್ಲಿ ನಿಲ್ದಿರ ಇರೋದು ನಮ್ಮ ಮಾತ್ರ ಯಾಕೆ ಮಾಡಬೇಕು?
ಅದು ಒಂದೇ ಇದು ಮಾಡ್ತಾ ಇದ್ದಾರೆ.
ಅದೊಂದು. ಆಮೇಲೆ ಪ್ಯಾನಿಕ್ ಬಟನ್ ಅಂತ ಒಂದು ಮಾಡ್ತಾ ಇದ್ದಾರೆ, ಅದೂ ಅಷ್ಟೇ. ಒಂದು ನಿಮಿಷ, ಒಂದು ವಿಡಿಯೋ ಮಾಡು,
ಇದೆಲ್ಲ ಸರ್ಕಾರ ಎಲ್ಲ ಆಶ್ವಾಸನೆ ಕೊಡ್ತಾ ಇದ್ದಾರೆ ಸರ್.
ವಿಡಿಯೋ ಮಾಡಪ್ಪ.
ಸರ್ಕಾರ ಎಲ್ಲ ಮನವಿ ಎಲ್ಲ ಆಶ್ವಾಸನೆ ನಿಮ್ಗೆಲ್ಲ ಕೊಟ್ಟಿದ್ದೆಲ್ಲ 3 ತಿಂಗಳ ಹಿಂದ್ಗಡೆನೆ ಎಲ್ಲ ಹೇಳಿದ್ದಾರೆ ಸರ್.
ಇನ್ನೂ ಏನು ಕೊಟ್ಟಿಲ್ಲ. ಆಮೇಲೆ ಪ್ಯಾನಿಕ್ ಬಟನು ನಮ್ಮ ಗೂಡ್ಸ್ ಗಾಡಿಗೆ ಬೇಕಾಗಿಲ್ಲ, ಮತ್ತು ಇಂಡಿಯಾ ಪೂರ್ತಿ ಎಲ್ಲೂ ಯಾರು ಕೇಳ್ತಾ ಇಲ್ಲ, ಬರೀ ನಮ್ಮ ಕರ್ನಾಟಕ ಮಾತ್ರ ಕೇಳ್ತಾ ಇದೆ. ಮತ್ತು ಹಳೆ ಗಾಡಿಗೆ HSRPC number plate ಹಳೆ ಗಾಡಿ ಬೇರೆ ಸ್ಟೇಟಲ್ಲಿ ಇಲ್ಲ, ನಮ್ಮ ಗಾಡಿಲೇ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಕೇಳ್ತಾ ಇದ್ದಾರೆ, ಅದು ಬಿಡಬೇಕು. ಆಮೇಲೆ ವೆಹಿಕಲ್ ತಗೊಂಡು 5 ವರ್ಷ 6 ವರ್ಷ ಆದಮೇಲೆ ಕೇಸ್ ಬರ್ತಾ ಇದೆ, ಬ್ಲ್ಯಾಕ್ ಲಿಸ್ಟ್ ಮಾಡ್ತಾ ಇದ್ದಾರೆ. ಬ್ಲ್ಯಾಕ್ ಲಿಸ್ಟ್ ಮಾಡೋಕೆ ಮುಂಚೆ ನೋಟಿಸ್ ಕೊಟ್ಟು ಮಾಡಬೇಕು. ಅವ್ರು ನೋಟಿಸ್ ಏನು ಕೊಡಲ್ಲ, ಏನಿಲ್ಲ, ಏಕಾಏಕಿ ಬ್ಲ್ಯಾಕ್ ಲಿಸ್ಟ್ ಮಾಡ್ತಾರೆ. ಆಮೇಲೆ ನಂಬರ್ ಪ್ಲೇಟು ಎಲ್ಲಿ ಇಂಡಿಯಾದಲ್ಲಿ ಬೇರೆ ಕಡೆ ಎಲ್ಲ ಇಲ್ಲ, ಒಂದು 2-3 ಸ್ಟೇಟ್ ಬಿಟ್ಟರೆ. ಹಳೆ ಗಾಡಿಗೆ, ಹೊಸ ಗಾಡಿಗೆ ಎಲ್ಲ ಕಡೆ ಇದೆ, ಹಳೆ ಗಾಡಿಗೆ ಅದು ಬೇಕಾಗಿಲ್ಲ. ಅದೆಲ್ಲ ಮನವಿ ಕೊಟ್ಟಿದ್ದಾರೆ ಅಧ್ಯಕ್ಷರು, ಏನೋ ಗೌರ್ಮೆಂಟ್ ಮಾತಾಡಿ ಹೇಳ್ತೀವಿ ಅಂತ ಹೇಳವ್ರೆ, ಏನು ಮಾಡ್ತಾರೆ ನೋಡ್ಬೇಕು.
ತಮ್ಮ ಹೆಸರು
ಚಂದ್ರಶೇಖರ್ ಅಂತ, Federation of Karnataka Lorry Owner ಅಸೋಸಿಯೇಷನ್ನ joint secretary ಹಾಗೂ Lorry Owners and Transport Welfare ಅಸೋಸಿಯೇಷನ್ನ ಅಧ್ಯಕ್ಷರು.
Thank you.
ನಮಸ್ಕಾರ, ನಾವು ತೌಕೀರ್ ಅಹಮದ್ ಕಾಜಿ ಅಂತೇಳಿ, ಇದು ಹುಬ್ಳಿ ರೈಲ್ವೆ ಗುಡ್ಶೆಡ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ. ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು ನಮ್ಮ ಸಂಘ ಕೊಟ್ಟಿದ್ದಾರೆ. ಇದು 33ನೇ ವರ್ಷ ಇದನ್ನು ಕಾರ್ಯಕ್ರಮ ಮಾಡಿದ್ದಾರೆ. ಇದನ್ನ ಭಾಳ ಒಳ್ಳೆ ಥರ ಅದು ಇದನ್ನು ಮಾಡಿದ್ದಾರೆ, ಚಲೋ ಇದನ್ನಾಗಿದೆ. ಇದು ಇಂಥ ಎಲ್ಲ ಕಾರ್ಯಕ್ರಮ ಆಗ್ತಿರ್ಬೇಕು, ಎಲ್ಲ ಲಾರಿಯವ್ರಿಗೂ ಜಾಗೃತ ಅನ್ನುವಂಥದ್ದು ಎಲ್ಲರದಿಂದ ಆಗ್ತಿರ್ಬೇಕು ಅಂತ ನಮ್ದು ಎಲ್ಲ ಸಂಘದ ಹೇಳ್ದು ಒಂದು ಅಭಿಪ್ರಾಯ.
ಸರ್ಕಾರಕ್ಕೆ ಮನವಿ ಏನು ಕೊಡಕ್ಕೆ ಇಷ್ಟಪಡ್ತೀರಿ ಸರ್?
ಸರ್ಕಾರಕ್ಕಂದ್ರೆ ಇದರ ಸರ್ಕಾರ ನಮ್ಮ ಲಾರಿಯವ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಇದನ್ನ ಟ್ಯಾಕ್ಸ್, ರೋಡ್ ಟ್ಯಾಕ್ಸ್, ಆಮೇಲೆ ಇದು ರೋಡ್ ಟೋಲ್ಸ್ ಬಗ್ಗೆ ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ, ಇನ್ಶೂರೆನ್ಸ್ ಬಗ್ಗೆ ಸ್ವಲ್ಪ ಕಿರಿದೆ, ನೋ ಎಂಟ್ರಿ ಬಗ್ಗೆ ಸ್ವಲ್ಪ ಕೆಲವೊಂದು ಕಿರಿಕಿರಿ ಇದೆ. ಇದು ಸರ್ಕಾರಕ್ಕೆ ನಾವು ಇದನ್ನ ಮಾಧ್ಯಮ ಮೂಲಕ ಮಾಡುವ ರಿಕ್ವೆಸ್ಟ್ ಏನಂದ್ರೆ, ಇದ್ರ ಬಗ್ಗೆ ಸ್ವಲ್ಪ ಅವ್ರು ಗಮನ ಕೊಟ್ಟು ನಮ್ಮ ಲಾರಿಯವ್ರಿಗೆ ಸ್ವಲ್ಪ ಅನುಕೂಲ ಮಾಡಿ ಮಾಡಂಗ ದಾರಿ ಮಾಡಿ ಕೊಡಬೇಕಂತ ವಿನಂತಿ.
ಈ ಕೊಪ್ಪಳ ಲಾರಿ ಜಿಲ್ಲೆಯಿಂದ ಕಾರಟಗಿ ತಾಲೂಕಾ ಲಾರಿ ಅಸೋಸಿಯೇಷನ್ ಮಾಲೀಕರ ಅಧ್ಯಕ್ಷರು ಮಾತಾಡ್ತಿರೋದು. ಈಗ ನಮ್ಮ ಹುಬ್ಳಿಯಿಂದ ಮಹಾಸಮಾವೇಶ ನಡೆದದ್ದು ನಮಗೆ ಖುಷಿ ಅನಿಸ್ತಾ ಇದೆ. ಇನ್ನೊಂದೇನೆಂದ್ರೆ, ನಮ್ಮ ಈ ಹುಬ್ಳಿ ಕಾರ್ಯಕ್ರಮದಿಂದ ನಮ್ಮಲ್ಲಿ ನಮ್ಮ ಲಾರಿ ಮಾಲೀಕರ ಒಂದು ಅಸೋಸಿಯೇಷನ್ ಏನಿದೆ, ಇನ್ನೂ ಬೃಹತ್ ಆಕಾರ ಒಂದು ಬೆಳೆಯುವ ಒಂದು ಹಂತದಲ್ಲಿದ್ದು ಬೆಳೀತಿದೆ ಅಂತ ನಮ್ಮ ಅನಿಸಿಕೆ ಅನಿಸ್ತಾ ಇದೆ. ಮತ್ತು ಸರ್ಕಾರಕ್ಕೆ ನಮ್ಮೊಂದು ಅನಿಸಿಕೆ ಏನಂದ್ರೆ, ಟೋಟಲ್ ಆಗಿ ನಮ್ಮ ಲಾರಿ ಮಾಲೀಕರಿಗಿರ್ಬೋದು, ಇಂಥ ಒಂದು ವಾಹನಗಳಿಗೆ ಈ ಟೋಲ್ ಎಂಬ ಒಂದು ನಿರ್ಮೂಲ ಮಾಡಿದ್ರೆ ನಮ್ಗೆ ಅನುಕೂಲ ಆಗ್ತದೆ. ಮಾಡಲಿ, ಒಂದು ಟೋಲ್ ಮಾಡಲಿ, ನಮಗೆ ರಸ್ತೆ ಚೆನ್ನಾಗಿರ್ತವೆ, ಓಡ್ಲಿಕ್ಕೆ ಅನುಕೂಲ ಇರ್ತದೆ. ಬಟ್ ಮಂತ್ಲಿ ಇಷ್ಟು ಇಲ್ಲ ಅಂದ್ರೆ ನಮಗೆ ಪೇ ಮಾಡಂಗಾದ್ರೆ ಪರವಾಗಿಲ್ಲ. ಪ್ರತಿ ಟ್ರಿಪ್ಪಿಗೆ ಹೋಗ್ಬೇಕಂದ್ರೆ ನಮ್ಗೆ ಹತ್ರ ಇದ್ದವರಿಗೆ ಭಾಳ ತೊಂದರೆ ಆಗ್ತಿದೆ. ಇನ್ನೊಂದೇನಂದ್ರೆ, ಈಗೇನು ನಾವು ಲಾರಿ ಮಾಲೀಕರ ಒಂದು ಅಧ್ಯಕ್ಷರೇ ಆದಂಥ ಚೆನ್ನಾರೆಡ್ಡಿ ಅವ್ರ ಮಗ ಅವ್ರು ಮಾತಾಡಿದ್ರಲ್ಲ, ಅವರು ಏನು ಹೇಳ್ತಿದ್ದಾರೆ ಅಂದ್ರೆ ಟೋಟಲ್ ಒಂದು ಇಂಡಿಯಾ ಒನ್ ಪರ್ಮಿಟ್ ಆ ಥರ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಎಲ್ಲ ರಾಜ್ಯಗಳಿಗೆ ಹೋಗ್ಬೇಕಾದ್ರೆ ಪ್ರತಿಯೊಂದಕ್ಕೂ ನಾವು ಪರ್ಮಿಟ್ ತೆಗಿಸ್ಬೇಕಾದ್ರೆ ಭಾಳ ತೊಂದರೆ ಆಗ್ತಾ ಇದೆ. ಅದನ್ನ ಸರ್ಕಾರ ಮನವರಿಕೆ ಮಾಡಿಕೊಂಡು ನಮ್ಗೆ ಸ್ವಲ್ಪ ಸ್ಪಂದನೆ ನೀಡ್ತದೆ ಅಂತ ನಮ್ಮ ಅನ್ಕೊಂಡಿದ್ದೀವಿ. ಅದನ್ನ ನೆರವೇರಿಸ್ಕೊಟ್ರೆ ನಮ್ಮ ಸರ್ಕಾರಕ್ಕೂ ಮತ್ತು ನಮ್ಮ ಲಾರಿ ಓನರ್ಗೂ ಒಳ್ಳೆ ಅನುಕೂಲ ಆಗ್ತೈತೆ ಅಂತ ನಮ್ಮೊಂದು ಅನಿಸಿಕೆ.
ಈಗ ರೆಡ್ಡಿ ಸರ್ ಅವರು ಮಾತಾಡಿದ್ದು ಅದಕ್ಕೆ ಒಪ್ಪಿಗೆ ಇದೆ ಸರ್?
ಸರ್, ಒಪ್ಪಿಗೆ ಇದೆ. ನಮ್ಮ ರೆಡ್ಡಿ ಸರ್ ಮಾತಾಡಿದ್ರೆ ನಮ್ಗೆ ಒಪ್ಪಿಗೆ ಇದೆ, ಏನು ತೊಂದರೆ ಇಲ್ಲ. ಈಗ ನಮ್ಮ ಲಾರಿ ಅಸೋಸಿಯೇಷನ್ ಸಲುವಾಗಿ ಅವ್ರು ಎಕ್ಸ್ಟ್ರಾ ಪ್ರಯತ್ನ ಪಡ್ತಿರೋದು, ನಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕೆ ಅವ್ರು ಪ್ರಯತ್ನ ಪಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಪೋರ್ಟ್ ಸದಾ ಇರ್ತದೆ. Okay, thank you.
ಇವತ್ತಿನ ಕಾರ್ಯಕ್ರಮ ಬಗ್ಗೆ.
ಇವತ್ತು ನಮ್ಮ Federation of Karnataka Lorry Owner Association 33ನೇ ವಾರ್ಷಿಕೋತ್ಸವ ಇತ್ತು. ಪ್ರತಿ ವರ್ಷ ಡಿಸ್ಟಿಕ್ ಆಗಲಿ ತಾಲೂಕಾಗಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ಸಲ ನಮ್ಮ ಅಧ್ಯಕ್ಷರು ಹುಬ್ಳಿಯಲ್ಲಿ ಮಾಡೋಣ ಅಂತೇಳಿ ನಾವು ಹುಬ್ಳಿಯಲ್ಲಿ 2-3 ಅಸೋಸಿಯೇಷನ್ನವ್ರು ಸೇರಿ ಇದು Federation of Karnataka Lorry Owner Association ನಾವು 33ನೇ ವಾರ್ಷಿಕೋತ್ಸವ ಸೇರಿದ್ದೀವಿ. ಆಮೇಲೆ ಇದಕ್ಕೆ ಎಲ್ಲ ಡಿಸ್ಟಿಕ್ನವ್ರು ಬಂದಿದ್ದಾರೆ, ನಮ್ಮ ಆಲ್ ಕರ್ನಾಟಕನವ್ರದ್ದು ಬಂದಿದ್ದಾರೆ, ನಮ್ಮ ನೆರೆ ರಾಜ್ಯದ ಅಕ್ಕಪಕ್ಕದಲ್ಲಿ ಇರೋರು ಎಲ್ಲರೂ ಸೇರಿದ್ದಾರೆ. ಅತ್ಯಂತ ನಮಗೆ ಖುಷಿ ತಂದಿದೆ. ನಮ್ಮ ಒಗ್ಗಟ್ಟನ್ನು ನೋಡಿ ಈ ಸರ್ಕಾರ ಏನು ನಮಗೆ ಮೇಲಿನ ಮೇಲೆ ಹೊರೆ ಹಾಕ್ತಾ ಇದೆ, ಅದಕ್ಕೋಸ್ಕರ ನಿಲ್ಲಿಸಬೇಕು. ಯಾಕಂದ್ರೆ ಈ ಈ ಈ ಒಗ್ಗಟ್ಟತನ ನೋಡಿ ಅವ್ರಿಗೆ ಒಂದು ಹೆದರ್ಗಿ ಹುಟ್ಟುವಂಗ ಕೆಲಸ ಆಗ್ಯದ. ಒಂದು ಶಾಸಕರು ನಮ್ಮ ಕೋನರೆಡ್ಡಿ ಸಾಹೇಬರು ಬಂದಿದ್ದಾರೆ, ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಅವರು. ಅವ್ರಿಗೆ ಆಹ್ವಾನ ಮಾಡಿದ್ವಿ. ಟ್ರಕ್ ಟರ್ಮಿನಲ್ ಬಗ್ಗೆ ಆಗಲಿ, ಇನ್ನೊಂದು ಮತ್ತೊಂದು, ಅವರು ಏನು ಗಾಡಿ ಮಾಲಕರು ಇದ್ದಾರೆ, ಅವ್ರಿಗೆ ಅರ್ಥ ಮಾಡಿಕೊಂಡು ಆ ಕೆಲಸಕ್ಕೆ ಕೈ ಹಾಕಿದ್ದಾರೆ, ನಮಗೆ ಕೋಆಪರೇಟ್ ಮಾಡಿದ್ದಾರೆ, ಮುಂದೂ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸರ್ಕಾರದಲ್ಲಿ ಏನು ಬೇಕು ನಿಮಗೆ, ಏನು ಅನ್ಯಾಯ ಆಗ್ತಾ ಇದೆ ಸರಿಪಡಿಸೋಕ್ಕೋಸ್ಕರ ಹೋಮ್ ಮಿನಿಸ್ಟರ್ ಆಗಲಿ, ಸಾರಿಗೆ ಸಚಿವರಾಗಲಿ, CMಗೆ ಆಗಲಿ ನಾ ಅವ್ರ ಗಮನಕ್ಕೆ ತಗೊಂಡು ಬರ್ತೇನೆ ಅಂತ ಹೇಳಿದ್ದಾರೆ. ಇನ್ನೊಂದು ನಮ್ಮಲ್ಲಿ ಏನಿದೆ, ಈಗ ಸುಮಾರು ನಂದಿ ಹೈವೇ ಸುಮಾರು 25 ವರ್ಷ ಆಯಿತು. ಹೋದ ಒಂದು ಏಪ್ರಿಲ್ನಲ್ಲಿ ಮುಗಿದಿತ್ತು ಅವ್ರದ್ದು. ಆದರೆ ಒಂದು ತಿಂಗಳ ಎಕ್ಸ್ಟೆನ್ಷನ್ ಮಾಡಿಸಿದ್ದಾರೆ, ಅವರು ಮುಂದುವರೆದಿದ್ದಾರೆ. ಅದು ಯಾವುದೂ ಸ್ಥಿತಿ ಒಳಗೆ ಈ ತಿಂಗಳ ಅವರು ಬಿಟ್ಟು ಕೊಡಬೇಕು. ಆ ಏನು ರೋಡ್ ಇದೆ ನಂದಿ ಹೈವೇ, ಹುಬ್ಳಿ ಧಾರವಾಡನವ್ರಿಗೆ ಮುಕ್ತ ರೋಡ್ ಮಾಡಿ ಕೊಡಬೇಕು. ಭಾಳ ಆಯಿತು, 25 ವರ್ಷ ಆಯಿತು. ಇನ್ನೂ ನಮಗೆ ಏನು ಅನ್ಯಾಯ ಮಾಡಿದ್ರಿ 25 ವರ್ಷದಿಂದ, ಅದು ಸರಿ ಹೋದೇ ಆದಲ್ಲಿ ನಾವು ಸ್ಟ್ರೈಕ್ ಮಾಡೋದು, ಆಮೇಲೆ ಉಗ್ರವಾದಂಥ ಹೋರಾಟ ಮಾಡುವುದು ಅನಿವಾರ್ಯ ಆಗ್ತದ. ಈ ನಮ್ಮ ಹುಬ್ಳಿ ಧಾರವಾಡ DC ಅವ್ರಿಗಾಗಲಿ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿಗಾಗಲಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕಾಗಲಿ ಇದು ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾ ತಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ತಾ ಇದ್ದೇನೆ. ಈ ತಿಂಗಳ ಅಂತ್ಯ ಮಾಡಬೇಕು. ಭಾಳ ಆಯಿತು, 25 ವರ್ಷ ಇಲ್ಲಿ ಹಗಲು ದರೋಡೆ ಆಯಿತು. ಈಗ ಮುಂದುವರ್ಯಾಕ ನಾವು ಬಿಡಂಗಿಲ್ಲ ಅಂತೇಳಿ ತಮ್ಮ ಮುಖಾಂತರ ನಾ ನಂದಿ ಹೈವೇದವ್ರಿಗಾಗಲಿ, ಆ ಸಂಬಂಧಪಟ್ಟ ಅಧಿಕಾರಿ ಮಂದಿಗಾಗಲಿ, ನಮ್ಮ ರಾಜ್ಯ ಸರ್ಕಾರಕ್ಕಾಗಲಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಎಷ್ಟು ಜಿಲ್ಲೆಗಳಿಂದ ಬಂದಿದೆ ಸರ್ ಸೇರ್ಕೊಂಡಿದೆ?
ಈಗ ನಮ್ಮ 24 ಜಿಲ್ಲೆಯವರು ಬಂದಿದ್ದಾರೆ. ಆಮೇಲೆ ನಮ್ಮ ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು, ಗೋವಾ, ಆಂಧ್ರದವರು ಬಂದಿದ್ದಾರೆ. ಅವರೆಲ್ಲರೂ ನಿಮ್ಮ ನೋಡಿದ್ರಿ, ನಿಮ್ಮ ಕ್ಯಾಮ್ರಾದೊಳಗೆ ಸೇರಿ ಆಗಿರ್ಬೋದು, ಎಲ್ಲ ಸೇರಿದ್ದಾರೆ. ಯಾಕಂದ್ರೆ ಈಗ ನಮ್ಮ ಗಾಡಿ ಮಾಲಕರಿಗೆ ತುಂಬಾ ಹೊಟ್ಟೆ ನೋವಿದೆ. ಈಗ ಸಮಸ್ಯೆ ಏನಂದ್ರೆ ನಾವು ಬಹಳ ಕಷ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ದಯಮಾಡಿ ಯಾರು ರೋಡ್ ಮ್ಯಾಗ ನಿಲ್ಲುವ ಅಧಿಕಾರಿ ನಮಗೆ ಈಗ ಏನು ನಮಗೆ ಏನು ರೋಡ್ ಮ್ಯಾಗ ನಿಂತ ವಸೂಲಿ ಮಾಡ್ತಾ ಇದ್ದೀರಿ, ಅದು ಹಿಂದ್ ತೆಗಿಬೇಕು. ಆಮೇಲೆ ಆ ರೋಡ್ ಮ್ಯಾಗ ನಿಲ್ಲೋದನ್ನು ಬಂದ್ ಮಾಡಬೇಕು. ಏನೋ ಇರಲಿ, ನಾವು ಅಡ್ವಾನ್ಸ್ ಟ್ಯಾಕ್ಸ್ ಕಟ್ಟಿ ನಮ್ಮ ಗಾಡಿ ರೋಡ್ ಮ್ಯಾಗ ಬಿಡೋರ್ ಪೈಕಿ, ಆಮೇಲೆ ನಾವು ಯೂಸ್ ಮಾಡಿ ಏನು ನಾಳೆ ತುಂಬ್ತೀವಿ ಅನ್ನುವಂಗಿಲ್ಲ. ಅದಕ್ಕೋಸ್ಕರ ದಯಮಾಡಿ ನಮ್ಗೇನು ಅನ್ಯಾಯ ಆಗ್ತಾ ಇದೆ ಸರಿಪಡಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ತೇನೆ.
ಈಗ ಇಷ್ಟಕ್ಕೊಂದು ದೊಡ್ಡ ನೀವು ಕಾರ್ಯಕ್ರಮ ಇದು ಮಾಡಿಸಿ ನಾಳೆಗೆ ಅದೇನೋ ಪರಿಹಾರ ಆಗ್ಲಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀರಿ?
ಇಲ್ಲ, ಅನಿವಾರ್ಯ ಅಂದ್ರೆ ನಾವು ಉಗ್ರ ಹೋರಾಟ ಮಾಡೋದು ಒಂದ ಹಾದಿ ಉಳಿತಾ ಇದೆ, ಮತ್ತೇನ್ ಮಾಡ್ಬೇಕು? ಯಾಕಂದ್ರ ಈಗ ರೈತರು ಬೆಳೆದಂತ ವಸ್ತು ನಾವು ಹೋಗಿ ಮುಟ್ಟಿಸೋರು. ನಾವು ಹೊಲ್ದಾಗಿಂದ ಎಲ್ಲ ಮನೆ ಮನೆಗೆ ಬರಂಗಿಲ್ಲ, ಎಲ್ಲ ಊರಿಗೆ ಬರಂಗಿಲ್ಲ, ಎಲ್ಲ ತಾಲೂಕಿಗೆ ಬರಂಗಿಲ್ಲ. ಅದು ಮಾಡೋರು ಯಾರು? ರೈತ ಬೆಳೆದಂತ ವಸ್ತು ಫಸ್ಟ್ ಅವ್ರು ಬರ್ತಾರ, ಸೆಕೆಂಡ್ ನಾವು ಬರ್ತೇವಿ. ನಮಗೆ ಕಡೆ ಕಾಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ದಯಮಾಡಿ ಇದು ನೀವು ಚಶ್ಮಾ ಹಾಕಿ, ಚಶ್ಮಾ ತೆಗೆದು ನಮ್ಗೆ ನೋಡ್ರಿ ನಮ್ಮ ಪರಿಸ್ಥಿತಿ ಏನೈತೆ ಅಂತೇಳಿ. ಯಾಕಂದ್ರೆ ಒಂದು ಯಾವುದೋ ಲೋನ್ ಪಡಿಬೇಕಂದ್ರೆ 2-3 ವರ್ಷ ಏನೋ ಕಟ್ಟಲಿಲ್ಲ ಅಂದ್ರೆ ಆಗ ಸೀಸ್ ಮಾಡೋ ವ್ಯವಸ್ಥೆ ಇರ್ತೈತಿ. ಇಲ್ಲಿ ಹಂಗಿಲ್ಲ. ಒಂದು ಇನ್ಸ್ಟಾಲ್ಮೆಂಟ್ಗೆ ಗಾಡಿ ಹುಡುಕ್ತಾರೆ, ಎರಡು ಇನ್ಸ್ಟಾಲ್ಮೆಂಟ್ಗೆ ಮನಿ ಹುಡುಕ್ತಾರೆ, ಮೂರನೇ ಇನ್ಸ್ಟಾಲ್ಮೆಂಟ್ಗೆ ನಮಗೆ ಒಯ್ತಾರೆ. ಈ ಸಿಚುವೇಶನ್ ಇದೆ. ಅದಕ್ಕೋಸ್ಕರ ದಯಮಾಡಿ ಈ ಎಲ್ಲ ಕಡಿವಾಣ ಹಾಕ್ಬೇಕಂತೇಳಿ ನಾ ತಮ್ಮ ಮುಖಾಂತರ ಈ ಸಂಬಂಧಪಟ್ಟ ಅಧಿಕಾರಿಗೆ ಆಗಲಿ, ರಾಜ್ಯ ಸರ್ಕಾರಕ್ಕಾಗಲಿ ಮನವಿ ಮಾಡ್ತಾ ಇದ್ದೇನೆ.
Okay sir.